ಸಾಮಾನ್ಯ ಕಾರ್ಯಕರ್ತ ನ್ಯಾಯ ಕೇಳಕ್ ತಪ್ಪ್ರಿ ಅಲ್ಲ ನ್ಯಾಯ ಇದು ಒಂದು ವಾರ ಐತ್ರಿ ಮೇಡಮ್ ಬೀಸ್ಮೆಂಟ್ ಇಲ್ಲ ಏನಿಲ್ಲ ಕಾಮಗಾರಿ ಪಡಿತೆ ಅದ ಕರೆಕ್ಟ್ ಆಗಿ ಮಾಡ್ರಿ ಮುದುಕರು ಅವ್ರು ಬರ್ತಾರ ದವಾಖಾನಿಗೆ ಒಂದ್ ಒಳ್ಳೆ ರೀತಿ ಒಳ್ಳೆ ನಮ್ಮೂರು ಒಳ್ಳೆ ಹೆಸರು ಅಂತ ಹೇಳಿದ್ರ ಅದ್ ಬೀಸ್ಮೆಂಟ್ ಇಲ್ಲ ಏನಿಲ್ಲ ಮೇಡಮ್ ಇದು ಕಾಮಗಾರಿ ಬೇರೆ ಬೇರೆ ದಾಗ ಇದೇ ಬಜೆಟ್ನಾಗೆ ಬಾತ್ರೂಮ್ ಮಾಡಾಕತ್ತಾರ ಒಳ್ಳೆ ಬಾತ್ರೂಮ್ ಆಕತ್ತ ಎಷ್ಟು ಮಿಂಟ್ ಕೇಳಿದ್ರೆ ಎಷ್ಟು ಮಿನ ಏನ್ ಮಗನೇ ಮುಂದಕ್ಕೆ ಹೋಗಲೇ ನೀನ್ ಯಾರು ಕೇಳಕ್ ಅಂತಾರೀ ನನಗೆ ಈಗ ಅವ್ರು ಯಾರು ಕೆಲಸ ಇಲ್ಲಿ ನಾನೊಬ್ಬ ಪ್ರಜೆಗೆ ಅವ್ರಿಗೆ ಕೇಳಕ್ಕೆ ಹೋದ್ರೆ ನಮಗೆ ಏಕವಚನ ಒಬ್ಬ ವಿದ್ಯಾರ್ಥಿಗಳಿಗೆ ಇದ್ದವ್ರಿಗೆ ಇಷ್ಟು ಬೈತಾರ ರೈತರಿಗೆ ಯಾವ ನಮ್ಮನೆ ಕಷ್ಟ ಕೊಡಬಾರ್ದು ಇಂಥವ್ರು ಇಂಥವ್ರಿಗೆ ತಕ್ಕ ಶಿಕ್ಷೆ ಆಗೋ ಗಂಟ ನಾ ಈ ಜಾಗ ಬಿಟ್ಟು ಕದಲಲ್ರಿ ಮೇಡಮ್ ಮಾನ್ಯ ಶಾಸಕರು ಇಲ್ಲಾಂದ್ರೆ ಈ ಈ ಜ ಈ ವರ್ಕಿಗೆ ಯಾರ್ಯಾರು ಅಧಿಕಾರಿಗಳು ಬರ್ಬೇಕು ಮೇಡಮ್ ಅವರೇ ಬಂದಿದ್ದು ತನಿಖೆ ಮಾಡಿ ಇದಕ್ಕೆ ಪರಿಹಾರ ನೀಡ್ಬೇಕು ಯಾಕಂದ್ರೆ ಇದು ಒಂದು ವಾರ ಆಯ್ತು ಮೇಡಮ್ ನಾ ಕಾಳಜಿಯಿಂದ ಇದ್ರ ಬಗ್ಗೆ ತಿರುಗಾಡಕತ್ತೀವಿ ಒಂದು ರೀತಿನ ರೆಸ್ಪಾನ್ಸ್ ಇಲ್ಲ ಮೂರ್ ದಿನ ಆಯ್ತು ಕೆಲಸ ಬಂದಿಟ್ಟ ಇವತ್ತು ಏಕ ದುಮ್ಕಿಲಿ ಬಂದು ಕೆಲಸ ಚಾಲೂ ಮಾಡ್ರಿ ಅಂದ್ರೆ ಇಲ್ಲಿ ಊರಾಗ ಯಾರು ಕೇಳಲ್ಲ ನಂಬೋದು ರೌಡಿಜಾಮ್ ನಡಿತದಂತೆ ನಡ್ಸಕತ್ತಾರಲ್ರಿ ಮೇಡಮ್ ಇವ್ರು ಕೆಲಸ ಇಲ್ಲ ಮೇಡಮ್ ನಾವು ಮುಂದೋಗಾನೆ ಮಾಡ್ತಾರ್ರಿ ಮೇಡಮ್ ಇವಾಗ ಪ್ಲಾಸ್ಟರ್ ಅಲ್ಲಿ ಕೇಳ್ರಿ ಮೇಡಮ್ ನಿಮ್ ಸಿಬ್ಬಂದಿ ಅವ್ರಿಗೆ ಅಲ್ಲಿ ಮೇಡಮ್ ಇದಕ್ ಜವಾಬ್ದಾರಿ ಅವರು ಡಾಕ್ಟರ್ ಸಾಬ್ರು ಇಲ್ಲ ಅಂದ್ರೆ ನೀವು ತಗೋಂತೀವಿ ಅಂದ್ರೆ ನಾವು ಓದ್ತೀವಿ ಈ ಕಾಮಗಾರಿನೂ ಒಟ್ಟೆ ಮಾಡಕ್ ಬಿಡೋದು ಅದು ಒಂದು ಕಟ್ಟಾಗಿ ವ್ಯವಸ್ಥೆ ಪ್ರಕಾರವಾಗಿ ಅದು ಮಾಡ್ತೀವಿ ಅಂದ್ರೆ ಅಂದ್ರೆ ಅವ್ರೇ ಮಾಡ್ರಿ ನಾನ್ ಅವ್ರಿಗೆ ವರ್ಕ್ ಒಂದ್ ನೀಟ್ನೆಸ್ ಇರ್ಲಿ ಒಂದ್ ನೀಟ್ನೆಸ್ ಇರಲಿ ಇದು ಜವಾಬ್ದಾರಿ ಮೇಡಮ್ ಅವ್ರು ಕೇಳ್ತಾರ ನನಗೆ ಬೈತಾರೀ ಅವರು ರೌಡಿಜನ್ ದೋರ್ಸ್ತಾರ ನಮ್ ಕಾಮನ್ ಮ್ಯಾನ್ ಮಾಡಿ ಅವ್ರು ಹೇಳಿ ಮೇಡಮ್ ಸರಿಯಾಗಿ ನಾಳೆ